ಗಿರೀಶ ಮಟ್ಟಣ್ಣನವರವರ ಇಂಟರ್ವ್ಯೂ ಮಾಡಿದ್ರು. ಆಗ ಅವ್ರ ಬಾಯಲ್ಲಿ ಬಂದ ಮಾತಂದ್ರೆ, ಈ ಧರ್ಮಸ್ಥಳ ಹಾಗೆ ಸುತ್ತಮುತ್ತಲ ಪೊಲೀಸ್ ಸ್ಟೇಷನ್ ಬರ್ಮುಡಾ ಟ್ರಯಾಂಗಲ್ ಇದು ಅವ್ರ ಮಾತು, ನಾನು ಹೇಳಿದ್ದಲ್ಲ. ಬರ್ಮುಡಾ ಟ್ರಯಾಂಗಲ್ ಇದ್ದಂಗೆ ಇಲ್ಲಿಗೆ ಬರೋ ಬಹುತೇಕ ಪೊಲೀಸರು, ಅದು SITನೇ ಆಗಿರ್ಲಿ, ಯಾವುದೇ ಇಲಾಖೆ, ಯಾವುದೇ ಬೇರೆ ಪ್ರತ್ಯೇಕ ತನಿಖಾ ಸಂಸ್ಥೆನೇ ಆಗ್ಲಿ, ಇಲ್ಲಿಗೆ ಬರೋ ಎಲ್ಲಾ ಪೊಲೀಸರು ಕೂಡ ಕರಪ್ಟ್ ಆಗ್ಬಿಡ್ತಾರೆ. ಅಂದ್ರೆ SIT ಮೇಲೂ ಕೂಡ ಅಪನಂಬಿಕೆ, SIT ಮೇಲೂ ಕೂಡ ಅವಿಶ್ವಾಸ ಅನ್ನೋ ರೀತಿಯಲ್ಲಿ. ಅಂದ್ರೆ ಮೂಳೆ ಸಿಕ್ತಿಲ್ಲ ಅನ್ನೋದಕ್ಕೆ ಡೆಸ್ಪರೇಟ್ ಆಗಿ ಈ ರೀತಿ ಆನ್ಸರ್ ಬರ್ತಿದ್ಯಾ ಅಂತ ಹೇಳಿ ಕೆಲವರು ಅನ್ಕೊಳ್ಬಹುದು. ಏನ್ ಹೇಳ್ತೀರಿ?
ನಿನ್ನೆ ನಿಮ್ಮ ಪ್ರತಿನಿಧಿಯವರು ಅವರನ್ನ ಪ್ರಶ್ನೆ ಮಾಡ್ತಾ ಇರುವಾಗ ಅವರು ಬೆಬ್ಬೆಬ್ಬೆ ಅಂತ ಹೇಳ್ತಾ ಇರುವಂತದ್ದು, ತಬ್ಬಿಬ್ಬುಗೊಳ್ತಾ ಇರುವಂತದ್ದು, ಅವರು ಬಹಳ ಡೆಸ್ಪರೇಟ್ ಆಗಿ ಮಾತಾಡ್ತಿರುವುದನ್ನ ನಿಮ್ಮ ವಾಹಿನಿಯ ಮೂಲಕ ನಾನು ಗಮನಿಸಿದೆ. ಈ ಇಡೀ ಇಶ್ಯೂ ಇಷ್ಟು ರೀತಿಯಲ್ಲಿ ಒಂದು ಕಪೋಲ ಕಲ್ಪಿತ ಸ್ಟೋರಿ ಆಗ್ಲಿಕ್ಕೆ ಆ ಬಾಂಬ್ SI ಖ್ಯಾತಿಯ ಗಿರೀಶ್ ಮಟ್ಟಣ್ಣನವ್ರ ಕಾರಣ. ಅವ್ರ ಮನಸ್ಸಿಗೆ ಅವ್ರು ಮಾತ್ರ ಪ್ರಾಮಾಣಿಕ ಮತ್ತು ರಾಜ್ಯದಲ್ಲಿರುವ ಎಲ್ಲಾ ಪೊಲೀಸ್ ಅಧಿಕಾರಿಗಳು ಕರಪ್ಟು, ಇವ್ರು ಹೇಳ್ದಂಗೆ ಕೇಳಿದವ್ರು ಮಾತ್ರ ಸರಿ ಅನ್ನೋ ಭಾವನೆ ಇರಬೇಕು ಅನ್ಸುತ್ತೆ. ಆ ಮನುಷ್ಯನ ಹೇಳಿಕೆಗಳ ಬಗ್ಗೆ ನಾನು ರಿಯಾಕ್ಟ್ ಮಾಡಲ್ಲ ಮೇಡಮ್, I am sorry.
ಆಯ್ತು, ಈ ಪ್ರಶ್ನೆ ಹಂಗಾದ್ರೆ ಉಮೇಶ್ ಸರ್ನ ಕೇಳ್ಕೊಂಡು ಮಿಕ್ಕಿದ ಪ್ರಶ್ನೆಗೆ ನಿಮ್ಮ ಹತ್ರ ಬರ್ತೀನಿ. ಉಮೇಶ್ ಸರ್, ಈಗ ಹೋರಾಟ ಮಾಡುವವರ ಆಗ್ರಹ ಏನಿತ್ತು, ಪಾರದರ್ಶಕವಾಗಿ ತನಿಖೆ ಆಗ್ಬೇಕು, ರಾಜ್ಯ ಸರ್ಕಾರ ಅದನ್ನು ಪುರಸ್ಕರಿಸ್ತು, SIT ತನಿಖೆಗೆ ಈಗ ಆಲ್ರೆಡಿ ನಡೀತಾ ಇದೆ ಕೂಡ. ಆದ್ರೆ ಈಗಲೂ ಕೂಡ ಅಪನಂಬಿಕೆ, ಇಲ್ಲಿ ಬರೋರೆಲ್ಲ ಕರಪ್ಟ್ ಆಗ್ಬಿಡ್ತಾರೆ, ಇಲ್ಲಿ ಬಂದವರು ಒಂಥರ ಬರ್ಮುಡಾ ಟ್ರಯಾಂಗಲ್ ತರ ಬಂದ ತಕ್ಷಣ ಎಲ್ಲರೂ ಕೂಡ ಮೊರಾಲಿಟಿ ಕಳ್ಕೊಂಡ್ಬಿಡ್ತಾರೆ, ಈ ರೀತಿಯ ಹೇಳಿಕೆಗಳು ನೀವೊಬ್ಬ ಪೊಲೀಸ್ ಇಲಾಖೆಯಲ್ಲಿ ಇದ್ದವರಾಗಿ ಯಾವ ರೀತಿ ಗಮನಿಸ್ತೀರಿ ಇದನ್ನ?
ನೋಡಿ, ಕೆಲವಷ್ಟು ಜನಗಳ ಮನಸ್ಸಿನಲ್ಲಿ ದೆವ್ವಗಳಿರ್ತವೆ, ಅವುಗಳು ಇರ್ತಾವಂತೆ. ಆ ಕಾರಣಕ್ಕೆ ಅವರು ಅವು ಏನ್ ಹೇಳ್ತಾವೋ ಅದನ್ನ ಅದ್ರ ಮೇಲೆ ಅವರುಗಳು ನಿರ್ಧಾರ ತಗೊಳ್ತಾರೆ, ಮಾತಾಡ್ತಾರೆ. ಮತ್ತೆ ನಾವೇ ಸರಿ, ನಮ್ಮನ್ ಬಿಟ್ರೆ ಬೇರೆ ಜಗತ್ತಲ್ಲಿ ಯಾರು ಎಲ್ರೂ ಸಹ ಅಪನಂಬಿಕೆಗೆ ಅರ್ಹರು ಅನ್ನುವಂತ ಒಂದು ತೀರ್ಮಾನ ಯಾವ ಮನುಷ್ಯ ಮಾಡ್ಕೊಬಿಡ್ತಾನೋ ಅವನ್ ಎಂದಿಗೂ ಯಾವ್ದ್ರಲ್ಲೂ ತೃಪ್ತಿ ಪಡುವುದೇ ಇಲ್ಲ ಜೀವನದಲ್ಲಿ. ಅವನು ಯಾವ ಕಾರಣಕ್ಕೂ ಅವನು ಸಾಯೋವರೆಗೂನು ಯಾರೇ ಆಗ್ಲಿ ಅವರು ಸಾಮಾನ್ಯವಾಗಿ ಅವ್ರ ತೃಪ್ತಿನೂ ಪಡೋದಿಲ್ಲ. ಅಂತಾದ್ರೂ ಕೆಲವಷ್ಟು ಜನ ನಾವು ಎಡಪಂಥೀಯರಂತ ಕರಿತೀವಿ, ಅವ್ರ ತೃಪ್ತಿನೇ ಇರಲ್ಲ, ಯಾರು ಏನೇ ಮಾಡಿದ್ರು ತೃಪ್ತಿ ಇರುದಿಲ್ಲ. ಕೊನೆಗೆ ಅದು ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್, ತೃಪ್ತಿ ಅನ್ನುವಂಥದ್ದು ಅವ್ರಿಗೆ ಸಿಕ್ಕೋದು ಇಲ್ಲ, ಮತ್ತೆ ಯಾರ ಮೇಲೂ ನಂಬಿಕೆನೂ ಇಡುದಿಲ್ಲ. ಆ ಕಾರಣಕ್ಕೋಸ್ಕರನೇ ಯಾವಾಗ ಸಿಸ್ಟಮ್ ಅಂತ ಒಂದಿದೆಯೋ ಜಗತ್ತಲ್ಲಿ, ಸಿಸ್ಟಮ್ ಅಂತ ಅನ್ನುವಂಥದ್ರಲ್ಲಿ ನಂಬಿಕೆ ಕಳ್ಕೊಬಿಟ್ಟ ಮನುಷ್ಯ ಅಂತ ಅಂದ್ರೆ ಅವ್ನಿಗೆ ಇನ್ನೇನು ಅವಶ್ಯಕತೆನೇ ಇಲ್ಲ. ಇನ್ ನಮ್ ದೇಶದ ಕಾನೂನು, ಕಾನ್ಸ್ಟಿಟ್ಯೂಷನ್ ಇನ್ನೆಲ್ ಮರ್ಯಾದೆ ಇರ್ತದೆ? ಯಾವ ಕಾರಣಕ್ಕೂ ಅದ್ರ ಮೇಲೇನೆ ನಂಬಿಕೆ ಇಲ್ಲ ಅಂತ ಅಂದ್ಮೇಲೆ ಇನ್ನೇನ್ ಬೇರೆ ಇನ್ನೇನು ಮಾಡೋಕ್ ಆಗೋದೇ ಇಲ್ಲ. ಹಾಗೆ ಹಲವಾರು ಜನ ಈ ಕೇಸ್ಗಳಲ್ಲಿ ಅಪನಂಬಿಕೆ ಇರ್ತಕ್ಕಂಥವ್ರು ಇದ್ದಾರೆ, ತುಂಬಾ ಜನ ಇದ್ದಾರೆ. ಅವರ ವೈಯಕ್ತಿಕ ಕಾರಣಗಳು ಲಕ್ಷಾಂತರ ಇರ್ತವೆ, ಕೋಟಿ ಕೋಟಿ ಇರ್ತವೆ. ಅವುಗಳು ವೈಯಕ್ತಿಕ ಕಾರಣಗಳು ಸಹ ಅವುಗಳೆಲ್ಲ ಅವ್ರ ತಲೆಯಲ್ಲಿ ಬಹಳ ಗಾಢಾಂತರದಲ್ಲಿ ಬಹಳ ಯುದ್ಧಗಳು ನಡೆಸ್ತಾ ಇರ್ತವೆ. ಅಂತವ್ರು ಸಹ ಇಂಥ ಸಮಯದಲ್ಲಿ ಏನೇನೋ ಅವರೇ ಒಂದು ದೊಂದುಕ್ ಸಿಗಾಕಬಿಟ್ಟು ಹೇಳಿಕೆಗಳನ್ನ ಕೊಡ್ತಕ್ಕಂಥದ್ದು ಇರ್ತದೆ. ಈಗ ತನಿಖೆ ನಡೀತಾ ಇದೆ.
ಹ್ಮ್
ಈಗ ಏನು ಒಂದು ಆಯ್ತು. ಈಗ ನನ್ನ ಪ್ರಶ್ನೆ ಏನು ಅಂತಂದ್ರೆ, ಇದುವರೆಗೂ ಯಾಕೆ ಆ ತಲೆಬುರುಡೆ ತಂದಂತಹ ದೇಹ ಸಿಗಲಿಲ್ಲ ಅಂತ ನನಗೆ ಅದು ಬೇಕು.
Exact.
ನೀವು ಯಾವ್ದಾರ ನೀವು ಹುಡುಕ್ತಿರೋ, ನೀವ್ ಯಾವ್ದಾದ್ರು ತಗೋತಿರೋ, ನೀವೆಲ್ಲಾದ್ರೂ ಎತ್ಕೊಬತ್ತಿರೋ ಮೂಳೆಗಳನ್ನ ನಮ್ ಸಂಬಂಧ ಇಲ್ಲದೆ ಇರೋದು. ಎಲ್ಲಿ ಊತಾಕಿರೋದು ಎತ್ಕೊಬತ್ತಿರೋ, ಯಾವ ಸ್ಮಶಾನಕ್ಕೆ ಹೋಗ್ತಿರೋ, that is immaterial issue. ಆ ಮೂಳೆಯ ಇರ್ತಕ್ಕಂಥ ಸ್ಕೆಲಿಟನ್ ಎಲ್ಲಿದೆ ಅದನ್ನ ನಾವೀಗ ಜೆನೆಟಿಕ್ ಏನದು, ಗಂಡ ಹೆಣ್ಣ ಇಲ್ಲ ಅದು ಎಲ್ಲಿತ್ತದು, ಯಾವ ಜಾಗದಲ್ಲಿ ಇತ್ತು ಅಂತ DNA ಎಲ್ಲ ಮಾಡ್ಬೇಕಲ್ಲ, ನಮ್ಗೆ ಅದು ಕನೆಕ್ಟ್ ಮಾಡ್ಬೇಕಲ್ಲ.
ಹ್ಮ್ ಹ್ಮ್
ಎತ್ಕೊಂಡುದು ತಲೆ ಬುರುಡೆನೆ ಇವಾಗ 164 ಮಾಡ್ದಂತ ತಲೆ ಬುರುಡೆ,
ಕರೆಕ್ಟ್.
Yes yes.
ಅದನ್ನ ಬಿಟ್ಟು ಬೇರೆ ಎಲ್ಲ ಹೆಂಗ್ ಮಾಡೋಕ್ ಸಾಧ್ಯ ಆಗ್ತದ ನಾವು?
ಹ್ಮ್
ಫಸ್ಟ್ ಅದನ್ನ ಅದ್ರದ್ದು ನಾವು ಕನೆಕ್ಟ್ ಮಾಡ್ಬೇಕಲ್ಲ. ಈಗ ಅದು ಅದು ಎಂಜಿನ್ ಅದು ಕೇಸ್ಗೆ ನೀವು ಎಂಜಿನೇ ಬಿಟ್ಬಿಟ್ಟು ನೀವು ಯಾವ್ದೋ ಟ್ರಾಲಿಲ್ ಕುತ್ಕೊಂಡು ಓಡಾಡಿದ್ರೆ ಹೆಂಗಾಗುತ್ತೆ? ಫಸ್ಟ್ ಅದನ್ನ ಹುಡುಕಿ ಎಲ್ಲಿದೆ ಅದನ್ನ ತೋರ್ಸಪ್ಪ ನೀನು, ಅದು ಎಲ್ಲಿದೆ, ಆ ದೇಹ ಎಲ್ಲಿದೆ, ಅದು ನೀನ್ ತಲೆ ತಗೊಂಡ್ ಬಂದಲ್ಲ ಅದ್ರ ದೇಹ ಎಲ್ಲಿದೆ,
ನಿಜ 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 ನಿಜ. ಇದೇ
ಅದನ್ನ ಬಿಟ್ಟು ಬೇರೆ ತನಿಖೆ ಪ್ರಶ್ನೆನೇ ಬರಲ್ಲ.
ಕಾರಣಕ್ಕೆ ಸೂರ್ಯ ಮುಕುಂದ್ ಅವ್ರಿಗೆ ನಾನು ಪ್ರಶ್ನೆ ಕೇಳಿದೆ. ನೀವೇ Umesh sir, I know you are travelling, thank you so much ಇಷ್ಟೊತ್ತು ಸಮಯ ಕೊಟ್ಟದಕ್ಕೆ. ಇದೇ ಕಾರಣಕ್ಕೆ ಹೇಳಿದ್ದು ನೋಡಿ, ಈಗ ಅನಾಮಧೇಯ ಒಬ್ಬ ಬಂದುಬಿಟ್ಟು ಹಿಂಗೆ ನಾನು ಅನೇಕ ಶವಗಳನ್ನ ಹೂತಿದ್ದೆ ಅಂತ ನೀಡಿದ ಹೇಳಿಕೆ ಆಧಾರದ ಮೇಲೆ SIT ಆಯ್ತು. ಈಗ SIT ಮೇಲೂ ನಂಬಿಕೆ ಇಲ್ಲ. ಈತ ಹೇಳಿಕೆ ಪ್ರಕಾರ ಅಲ್ಲಿ ಒಂದಷ್ಟು ಶವಗಳು ಅಥವಾ ಅದಕ್ಕೆ ರಿಲೇಟೆಡ್ ಆಗಿ ಒಂದಷ್ಟು ಸಾಕ್ಷ್ಯಗಳು ಸಿಗ್ಬೇಕಿತ್ತು, ಅದು ಸಿಗ್ಲಿಲ್ಲ. ಎಲ್ಲಾದ್ರೂ ಪಾಸಿಬಿಲಿಟಿ ಇದೆಯಾ ಇನ್ ಕೇಸ್ ಈಗ ತನಿಖೆ ಮುಂದುವರೆದಾಗ್ಲೂ ಕೂಡ ಮೂಳೆ ಸಿಗದೆ ಹೋದ್ರೆ ಈತನ ವಿರುದ್ಧವಾಗಿಯೇನೆ ಇದು ತಿರ್ಕೊಳ್ಳಿಕ್ಕೆ?
ನಾನು ಇದನ್ನ ಸ್ವಲ್ಪ ನಿಧಾನವಾಗಿ ಒಂಚೂರು ಯಾವುದೋ ಒಂದು ರಿಸರ್ಚ್ ಮಾಡ್ತಾ ಇದ್ದೆ ಇತ್ತೀಚೆಗೆ.
ಹ್ಮ್ ಹ್ಮ್
ನಿಮಗೂ ಗೊತ್ತಿರುತ್ತೆ, ಬೆಟ್ಟದಪುರ ಅಂತ ಹೇಳ್ಬಿಟ್ಟು ಒಂದು ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ಆಗುತ್ತೆ.
ಹ್ಮ್
ಸುರೇಶ ಅನ್ನೋ ಒಬ್ಬ ವ್ಯಕ್ತಿಯನ್ನ, ಜೇನುಕುರುಬರ ವ್ಯಕ್ತಿಯನ್ನ ಹೆಂಡತಿ ಕೊಲೆ ಪ್ರಕರಣದಲ್ಲಿ 2 ವರ್ಷ ಜೈಲಿಗೆ ಹಾಕ್ತಾರೆ.
ಹ್ಮ್ ಹ್ಮ್
2 ವರ್ಷ ಜೈಲಿಗೆ ಹಾಕಿದಾಗ ಆ ಪ್ರಕರಣದಲ್ಲಿ ಕೂಡ ಅಲ್ಲೆಲ್ಲೋ ಒಂದು ಕಡೆ ಒಂದು ಅಸ್ಥಿಪಂಜರ ಸಿಗುತ್ತೆ. ಅಸ್ಥಿಪಂಜರ ನೀನು ಹೆಂಡ್ತಿದೆ ಅಂತ ತಗೊಂಡು ಹೋಗ್ಬಿಟ್ಟು ಇದನ್ನ ಫ್ಯೂಮರ್ ಬೋನು ಎಲ್ಲ ತಗೊಂಡು DNA ಪರೀಕ್ಷೆ ಎಲ್ಲ ಮಾಡಿಸಿ ಕಡೆಗೆ ಈತನನ್ನು 2 ವರ್ಷ ಜೈಲಿಗೆ ಹಾಕ್ತಾರೆ.
ಹ್ಮ್ ಹ್ಮ್
ಆ 2 ವರ್ಷ ಜೈಲಿಗೆ ಹಾಕ್ಸಿದ ಪ್ರಕರಣದ ತನಿಖಾಧಿಕಾರಿ ಯಾರು ಗೊತ್ತಾ?
ಹ್ಮ್
ಈ SITನಲ್ಲಿರುವಂಥ ಜಿತೇಂದ್ರ ಕುಮಾರ್ ದಯಾಮ.
ಓಕೆ.
ಅವರು ಪ್ರೊಬೇಷನರಿ SI ಆಗಿದ್ದಾಗ, ಅಂದರೆ IPS ಅಧಿಕಾರಿ ಆದ ನಂತರ ಒಂದು ಪೊಲೀಸ್ ಠಾಣೆಯಲ್ಲಿ ಸಬ್ ಇನ್ಸ್ಪೆಕ್ಟರಾಗಿ ಕೆಲಸ ಮಾಡಬೇಕು.
ಹ್ಮ್
ಈ ಜಿತೇಂದ್ರ ಕುಮಾರ್ ದಯಾಮ ಅವರು ಈ ಪ್ರಕರಣದ ತನಿಖಾಧಿಕಾರಿ. 2 ವರ್ಷ ಒಂದು ಮಹಿಳೆ ಬದುಕಿರುವಂಥ ಪ್ರಕರಣದಲ್ಲಿ ಆಕೆ ಹತ್ಯೆ ಆಗಿದ್ದಾಳೆ, ಗಂಡನಿಂದನೇ ಕೊಲೆ ಆಗಿದ್ದಾಳೆ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಅಸ್ಥಿಪಂಜರ ತಗೊಂಬಂದ್ಬಿಟ್ಟು ಅವ್ರ ತಾಯಿ ಜೊತೆಗೆ ಮ್ಯಾಚ್ ಮಾಡಿಸ್ಬಿಟ್ಟು 2 ವರ್ಷ ಜೈಲಿಗೆ ಕಳಿಸಿದಂಥ ವ್ಯಕ್ತಿ ಈ ಪ್ರಕರಣವನ್ನು ತನಿಖೆ ನಡೆಸ್ತಾ ಇದ್ದಾರೆ SITನಲ್ಲಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಎಲ್ಲರಿಗೂ ಅನುಮಾನ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಹೆಂಗೆ ಒಂದು ಹಂಗಾರೆ ಆ ತಲೆ ಬುರುಡೆ ಯಾರ್ದು, ಆ ಅಸ್ಥಿಪಂಜರ ಯಾರ್ದು? 2 ವರ್ಷ ಸುರೇಶ ಯಾಕೆ ಜೈಲ್ಗೆ ಹೋದ?
ಹ್ಮ್
ಮಲ್ಲಿಗೆ ಹೆಂಗೆ ಬದುಕ್ ಬಂದ್ಲು? ಯಾಕೆ ಈತ IPS ಅಧಿಕಾರಿಗೆ ತಲೆಯಲ್ಲಿ ಜ್ಞಾನ ಇರಲಿಲ್ವಾ, ಪರಿಜ್ಞಾನ ಇರಲಿಲ್ವಾ?
ಹ್ಮ್ ಹ್ಮ್
ಈ ಪೊಲೀಸ್ ಅಧಿಕಾರಿಗಳೆಲ್ಲ ಇವಾಗ SK Umesh ಮಾಡಿದಾರಲ್ಲ, ಅವ್ರು ಎದೆ ಮುಟ್ಕೊಂಡು ಹೇಳಿ ಎಷ್ಟು ಸುಳ್ಳು ಪ್ರಕರಣ ಹಾಕಿಲ್ಲ ಅಂತ ಕೇಳ್ಬಿಟ್ರೆ ಇವ್ರಿಗೆ ವೈಯಕ್ತಿಕ ಅಂತಲ್ಲ.
ಹ್ಮ್ ಸರ್, ವೈಯಕ್ತಿಕವಾಗಿ I don't know, ನನ್ಗೆ ಅದಕ್ಕೆ ಮೊದಲೇ ಹಾಕ್ಬಿಟ್ಟಿರ್ತೀವಿ.
ಈಗ ಒಬ್ಬ
ಇಲ್ಲಿ ಒಪಿನಿಯನ್ಗೂ ಚಾನೆಲ್ಗೂ ಸಂಬಂಧ ಇಲ್ಲ ಅಂತ ಹೇಳಿ ವೈಯಕ್ತಿಕವಾಗಿ ಹೋಗೋದು ಬೇಡ.
ವಕೀಲ್ನಾಗಿ ಅಲ್ಲಲ್ಲ, ನಾನು ಈಗ ಅವ್ರು ಹೇಳ್ತಾರಲ್ಲ, ಅಲ್ಲ ಒಂದು ನಿಮಿಷ, ವೈಯಕ್ತಿಕವಾಗಲ್ಲ, ಎಲ್ಲರ ಎದೆನಲ್ಲೂ ದೆವ್ವ ಇರುತ್ತದೆ, ಇವ್ರು ಎಡಪಂಥೀಯರು, ಇವ್ರ ತಲೆಯಲ್ಲಿ ಯಾವಾಗಲೂ ಪ್ರಶ್ನೆಗಳೇ ಇರ್ತವೆ ಅಂತ ಹೇಳಿದ್ರಲ್ಲ, ಅನುಮಾನ ಅಲ್ಲ.
ಹಾ, ಅಲ್ಲ, ಕೆಲವ್ರಿಗೆ ಹಂಗ ಅನುಮಾನ ಬರೋದು ಸಹಜ ಅಲ್ವಾ ಸರ್? ಈಗ ನೋಡಿ, ಪೊಲೀಸರು ತನಿಖೆ ಮಾಡ್ತಿರ್ಬೇಕಾದ್ರೆ ಅದನ್ನ ಬರ್ಮುಡಾ ಟ್ರಯಾಂಗಲ್ ಅನ್ನೋದು, ಅಲ್ಲಿ ಬರೋ ಪೊಲೀಸರೆಲ್ಲ ಕರಪ್ಟ್ ಆಗ್ತಾರೆ ಅನ್ನೋದು, ಅವ್ರ ಧ್ವನಿನ ಜನ ಗಮನಿಸ್ತಾರೆ, ನಂಬ್ತಾರೆ.
ಈಗ ನಾನು ಇದನ್ನ ಈಗ ನೀವು ಇದಕ್ಕೆ ಅಲ್ಲ, ನಾನು ಗಿರೀಶ್ ಮಟ್ಟಣ್ಣನವ್ರ ಬಗ್ಗೆ ಮಾತಾಡಲ್ಲ. ಸೊ ನನಗಿರೋ ಅಂತ ಅನುಭವ. ಈಗ ಜಿತೇಂದ್ರ ಕುಮಾರ್ ದಯಾಮ ಬಗ್ಗೆ, ಜಿತೇಂದ್ರ ಕುಮಾರ್ ದಯಾಮ ಬಗ್ಗೆ ಏನಂತ ಹೇಳ್ತೀರಾ?
ಹ್ಮ್
ಇದೇನು ಸುಮಾರು 10 ವರ್ಷದ ಹಿಂದೆ ಆಗಿರೋ ಪ್ರಕರಣ ಅಲ್ಲ, 4 ವರ್ಷದ ಹಿಂದೆ ಒಬ್ಬ ಅಮಾಯಕನನ್ನ ಈ IPS ಅಧಿಕಾರಿ ಒಂದು ಅಸ್ಥಿಪಂಜರ ಸಿಕ್ತು ಅಂತ ಹೇಳ್ಬಿಟ್ಟು ಕೊಲೆ ಪ್ರಕರಣದಲ್ಲಿ 2 ವರ್ಷ ಜೈಲಿಗೆ ಕಳಿಸಿ 200 ಪೇಜಿನ ಚಾರ್ಜ್ ಶೀಟ್ ಹಾಕ್ತಾರೆ ಅಂದ್ರೆ ಪೊಲೀಸ್ನವ್ರು ಏನ್ ಬೇಕಾದ್ರೂ ಮಾಡ್ಬೋದು.
ಹ್ಮ್ ಓಕೆ ಓಕೆ ಹ್ಮ್
ನೀವು ಹಂಗಂತ ಹೇಳ್ಬಿಟ್ಟು ಸುರೇಶ್ ಹಂಗೇನ್ ಇವಾಗ 5 ಕೋಟಿ ಪರಿಹಾರ ಕೇಳಿದಾನಲ್ಲ ಜಿತೇಂದ್ರ ಕುಮಾರ್ ದಯಾಮ ಬಗ್ಗೆ, ನೀವೊಬ್ಬ ನಮ್ಮ ಪ್ರಶ್ನೆ ಅದನ್ನೇ ಅದನ್ನ ನಮ್ಮ ಪ್ರಶ್ನೆ ಈಗ ನಮ್ಮ ಅಲ್ಲ ಆಗ್ಲಿ, ಅದಕ್ಕೆ ಹೇಳ್ತಾ ಇರೋದು ಏನು ಅಂದ್ರೆ ತನಿಖೆ ಆಗ್ಲಿ, ತನಿಖೆ ಆಗೋಕ್ಕಿಂತ ಮುಂಚೆ ನಾವ್ಯಾಕೆ ಕಲರ್ ಕೊಡ್ಬೇಕು?
ವಕೀಲರಿದ್ದೀರಿ ಸರ್, ಈ ಧರ್ಮಸ್ಥಳದ ಪ್ರಕರಣನೇ ಕೇವಲ ಪೊಲೀಸ್ ಠಾಣೆಗೆ ಲಿಮಿಟೆಡ್ ಇರಲ್ಲ ಅಲ್ಲ, ಕೋರ್ಟ್ಗೂ ಅಂತ ಬರುತ್ತೆ. ಪೊಲೀಸರು ತಪ್ಪಾಗಿದ್ರೆ ಪೊಲೀಸರು ಆಚೆ ಎಕ್ಸ್ಪೋಸ್ ಆಗ್ತಾರೆ. ಹ್ಮ್ ಹ್ಮ್ ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ, ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ.
ನಾವ್ಯಾಕೆ ಇನ್ನೊಬ್ರನ್ನ ಯಾರನ್ನೋ ಈಗ ಒಬ್ಬ ಬಂದು ಅಲ್ಲ, ಒಬ್ಬ ಬಂದು ಹೇಳಿದಾನೆ ಇಲ್ಲಿ ಇಂಥ ಕಡೆ ಊತಾಕಿದ್ದೀನಿ ಅಂತ, ತನಿಖೆ ಆಗ್ಲಿ ಬಿಡಿ.
ಹ್ಮ್ ಹ್ಮ್
ಯಾಕೆ ಅಷ್ಟೊತ್ತಿಗಾಗ್ಲೇ ಇವ್ರು ಯಾರೋ ನಿಂತ್ಕೊಂಡ್ಬಿಟ್ಟು ಇವ್ನು ಧರ್ಮಸ್ಥಳದ ವಿರೋಧಿ, ಇವ್ನು ಹಿಂದೂ ಧರ್ಮದ ವಿರೋಧಿ, ಅವ್ರು ಯಾರೋ ಬಂದ್ಬಿಟ್ಟು ಗಿರೀಶ್ ಮಟ್ಟಣ್ಣನವ್ರು ಪೊಲೀಸ್ನವ್ರು ಸರಿಯಾಗಿ ತನಿಖೆ ಮಾಡ್ತಿಲ್ಲ, ಯಾಕೆ ಇನ್ನು ಪೊಲೀಸ್ನವ್ರು ಏನಾದರೂ ನಿಮಗೆ ಪ್ರೆಸ್ ನೋಟ್ ಕೊಟ್ಟಿದ್ದಾರಾ? ಇಲ್ಲ ತನಿಖೆ ಏನಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಯಾರಾದರೂ IPS ಅಧಿಕಾರಿ ಬಂದ್ಬಿಟ್ಟು ಪ್ರೆಸ್ ಮೀಟ್ ಮಾಡಿದಾರಾ? ಯಾರು ಏನು ಹೇಳ್ದೇನೆ ಇವ್ರಿವ್ರೇ ಯಾಕೆ ಮಾತಾಡ್ಕೊಂಡು ಕೂತ್ಕೊಬೇಕು?
ಹ್ಮ್ ಹ್ಮ್
ಕಾನೂನು ಪ್ರಕಾರ ಏನು ಕ್ರಮ ಆಗಬೇಕು ಆಗ್ಲಿ, ತನಿಖೆ ಸರಿಯಾಗಿ ನಡೀಲಿ.
ಸರಿ.
ಸೊ ಎರಡೂ ಕಡೆ ಇರೋರು ಮಾಡ್ತಾ ಇರೋಂಥ ತಪ್ಪೇ.
ಹ್ಮ್
ನೀವು ತನಿಖೆ ಸರಿಯಾಗಿ ಆಗ್ತಿಲ್ಲ ಅಂತ ಯಾವಾಗ ಗೊತ್ತಾಗುತ್ತೆ?
ಅಂಥವ್ರ ವಿರುದ್ಧ ಕ್ರಮ ಇಲ್ವಾ? ಯಾಕಂದ್ರೆ ಸೂರ್ಯಮುಕುಂದ್ ಅವರೇ, ಈಗ ಆಗ್ತಾ ಇರುವ ವಿಚಾರಗಳನ್ನ ನಾವು ಗಮನಿಸಿದ್ರೆ ಪಬ್ಲಿಕ್ ಒಪಿನಿಯನ್ ಅನ್ನೋದು ಹೆಂಗ್ ಕ್ರಿಯೇಟ್ ಆಗ್ತಿದೆ ಅಂತ ಹೇಳಿ ನಿಮ್ ಗಮನಕ್ಕೆ ಬರ್ದೇ ಏನಿಲ್ಲ.
ಈಗ ಪಬ್ಲಿಕ್ ಒಪಿನಿಯನ್ ಮೇಲೆ ಕಾನೂನು ನಿಲ್ಲಲ್ಲ.
ಹ್ಮ್
ಕಾನೂನು ಏನು ಕೇಳುತ್ತೆ? ಸಾಕ್ಷಿ ಕೇಳುತ್ತೆ. ಅವ್ನು 150 ಮುಚ್ಚಾಕಿದ್ದೀನಿ ಅಂತ ಹೇಳ್ಬೋದು.
ಹ್ಮ್
ಈ ಭೂಮಿನ ಅಗದ್ರೆ ನಿಮಗೆ ಅಸ್ಥಿಪಂಜರಗಳೇ ಸಿಗೋದು, ಎಷ್ಟೋ ಕಡೆ ತಲೆಬುರುಡೆಗಳೇ ಸಿಗ್ತವೆ.
ಹ್ಮ್
ಸೊ ಅದನ್ನು ಯಾವುದಕ್ಕೆ ಹೆಂಗೆ ಕನೆಕ್ಟ್ ಮಾಡ್ತೀರಾ ಅನ್ನೋದು ಮುಖ್ಯ. ಕಾನೂನು ಪ್ರಕಾರ ತಲೆಬುರುಡೆ ಯಾರ್ದು, ಅದು ಯಾವ ಪ್ರಕರಣದಲ್ಲಾಗಿದೆ ಆತ ಹೇಳಿರ್ಬೋದು.
ಸರಿ ಸರಿ ಗಿಳಿಯಾರ್ ಅವರೇ, ಈಗ ನಾಳೆ ಅತ್ಯಂತ ಮಹತ್ವವಾದ ದಿನ.
ಸೊ ಅದನ್ನ ಹೇಳಿದ ಮಾತ್ರಕ್ಕೆ ಅದನ್ನ ಇಂಥವ್ರಿಗೆ ಯಾರಿಗೋ ಮಾಡಿದ್ದಾರೆ ಅಂತ ಹೇಳದ್ನ.
ಯಾಕಂದ್ರೆ 13 ಸ್ಪಾಟ್ಗಳು ನಾನು ಇಲ್ಲಿಗೆ ತನಿಖೆ ಮುಗಿದೋಗುತ್ತೆ ಅಂತ ಹೇಳ್ತಾ ಇಲ್ಲ, ಬಟ್ ಪ್ರಾರಂಭಿಕವಾಗಿ ನಡೀತಾ ಇರುವ ತನಿಖೆಯಲ್ಲಿ ನಾಳೆ ಏನಾದ್ರೂ ಅಸ್ಥಿಪಂಜರ ಸಿಗುತ್ತಾ ಇಲ್ವಾ ಅನ್ನೋದ್ರ ಮೇಲೆ ಒಂದಷ್ಟು ತನಿಖೆ ಯಾವ ರೀತಿ ಸಾಗುತ್ತೆ ಅನ್ನೋದ್ರ ಅಂದಾಜು ಸಿಗುತ್ತೆ. ನಿಮಗೇನ್ ಅನ್ನಿಸ್ತಾ ಇದೆ? ಈಗಲೂ ಕೂಡ ಆತರ ಹೇಳ್ತಿರೋದು ಸುಳ್ಳು, ಎರಡು ಜಾಗಗಳಲ್ಲಿ ಮೂಳೆ ಸಿಕ್ಕ ಮೇಲೆ ಕೂಡ ಇದೆಲ್ಲವೂ ಕೂಡ ಒಂದು ಆ ವ್ಯಕ್ತಿ ಅಥವಾ ಒಂದು ಆ ಧಾರ್ಮಿಕ ಶ್ರದ್ಧಾ ಕೇಂದ್ರದ ವಿರುದ್ಧವಾಗಿ ಮಾಡಿರೋ ಪಿತೂರಿ ಹೀಗೆ ಅನಿಸ್ತಾ ಇದೆಯಾ ಅಥವಾ ಬದಲಾಗ್ತಾ ಇದೆಯಾ ನಿಮ್ಮ ಮನಸ್ಥಿತಿ ಕೂಡ?
2014ರಲ್ಲಿ ಅನಾಮಿಕ ವ್ಯಕ್ತಿ ಕೆಲಸ ಬಿಟ್ಟಿದ್ದೀನಿ ಅಂತ ಹೇಳಿದಾನೆ.
ಹ್ಮ್
ಅವನು ತಾನು ಕರ್ತವ್ಯ ನಿರ್ವಹಿಸುತ್ತಿರುವಂತ ಕಾಲಘಟ್ಟದಲ್ಲಿ ಒಂದಷ್ಟು ಶವಗಳನ್ನ ಹುಗ್ದಿದ್ದೀನಿ, ಅಂದ್ರೆ ನೂರಾರು ಶವಗಳನ್ನ ಹುಗ್ದಿದ್ದೀನಿ, ಅದರ ಪಾಯಿಂಟ್ಗಳನ್ನು ತೋರಿಸ್ತೀನಿ ಅಂತ ಹೇಳಿದಾನೆ. ಇವನು 13 ಪಾಯಿಂಟ್ಗಳನ್ನ ಆಲ್ರೆಡಿ ತೋರಿಸಿದಾನೆ. ಒಂದು ಬಹಳ ಮುಖ್ಯವಾದ ವಿಷಯ ಗೊತ್ತಿದೆ ನಿಮ್ಗೆ, ಈ 13ನೇ ಪಾಯಿಂಟ್ ಅಲ್ಲಿ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಸುಜಾತ ಭಟ್ ಅವರ ವಕೀಲರು ಮಂಜುನಾಥನ್ ಅವರು ಹೇಳ್ತಾ ಇದ್ದಾರೆ, ಈ ಅನಾಮಿಕನ ಪರವಾದಂತ ವಕೀಲರು ಹೇಳ್ತಾ ಇದ್ದಾರೆ, ಅನಾಮಿಕರು ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಈಗ ಏನ್ ಬರ್ಮುಡಾ ಟ್ರಯಾಂಗಲ್ ಅಂತ ಹೇಳಿ ಯಾವನೋ ಹೇಳ್ತಾ ಇದ್ದಾನಂದ್ರಲ್ಲ, ಅವನ ಕಂಪನಿಯವರು ಹೇಳ್ತಾ ಇದ್ದಾರೆ.
ಹ್ಮ್
ಈ 2018 2019ರಲ್ಲಿ ನೆರೆ ಬಂದಾಗ ಆ ಭಾಗಕ್ಕೆ ಒಂದಿಷ್ಟು ಮಣ್ಣನ್ನ ಹಾಕಿ ಆ ಜಾಗವನ್ನ ಕ್ರಿಯೇಟ್ ಮಾಡಿರುವಂತದ್ದು, ನದಿ ಪಾತ್ರವಾಗಿದ್ದಂತ ಜಾಗ.
ಹ್ಮ್ ಹ್ಮ್
ನದಿಯಲ್ಲಿ ಯಾವತ್ತೂ ಶವವನ್ನ ಹೂಳುವಂತ ಸಾಧ್ಯತೆಗಳಿಲ್ಲ. 2018ರ ನಂತರ ಆ ಜಾಗ, ಆ ಸ್ಪೇಸ್ ಕ್ರಿಯೇಟ್ ಆಗಿದೆ. ಅದರ ಫೋಟೋ ಇದೆ ನನ್ನ ಹತ್ರ ಹಿಂದಿರುವಂತದ್ದು.
ಹ್ಮ್
ಈಗ ಅಲ್ಲಿ ಏನ್ ಪಾಯಿಂಟ್ ಮಾಡಿದಾನೆ, ಆ ಪಾಯಿಂಟ್ ಮಾಡಿದಂತ ಭಾಗದಲ್ಲಿ ಹುಲ್ಲುಗಳು ಕಾಣಿಸ್ತಾ ಇಲ್ಲ. ಅದರ ಪಕ್ಕದಲ್ಲಿ ಅದರ ಬೇರೆ ಬೇರೆ ಇಕ್ಕೆಲೆಗಳಲ್ಲಿ ಹುಲ್ಲುಗಳು ಬೆಳೆದಿವೆ.
ಹ್ಮ್
ನನಗೆ ಬಲವಾದ ಒಂದು ಅನುಮಾನ ಇದೆ, ನನಗಷ್ಟೇ ಅಲ್ಲ, ಅಲ್ಲಿ ಗ್ರಾಮಸ್ಥರು ಮಾತಾಡ್ತಾ ಇದ್ದಾರೆ, ಇವರೆಲ್ಲಾದ್ರೂ ಇದ್ರಲ್ಲಿ ಏನಾದ್ರೂ ಒಂದು ಹೂತು ಹಾಕಿರ್ಬೋದು ಎನ್ನುವಂತ ಒಂದು ಅನುಮಾನ ಇದೆ. ಇವರು ಹಿಂದಿನಿಂದ ಹೇಳ್ಕೊಂಡು ಬಂದಿರುವಂತ ಕಥೆಗಳು ನೋಡುವಾಗ
ಅಂದ್ರೆ ಇತ್ತೀಚೆಗೆ ಮಾಡಿರೋದು ಇದು ಅಂತ ಹೇಳಿ ಅನುಮಾನ ಇರೋದು.
ನೋಡಿ ಮೇಡಮ್, ಆ ಜಾಗ ಈ ಮನುಷ್ಯ ಕೆಲಸ ಮಾಡ್ತಾ ಇರುವಂತ ಕಾಲಘಟ್ಟದಲ್ಲಿ ಇರಲೇ ಇಲ್ಲ.
ಹ್ಮ್
ಅಲ್ಲಿ ನದಿ ಪಾತ್ರ ಇತ್ತು. ಅಲ್ಲಿ ಆ ನಂತರ ಮಣ್ಣನ್ನ ಹಾಕಿ ಆ ಜಾಗವನ್ನು ಕ್ರಿಯೇಟ್ ಮಾಡಿರುವಂತದ್ದು.
ಹ್ಮ್.
ಈಗ ಇವ್ರು ಪಾಯಿಂಟ್ ಮಾಡಿರುವಂತ ಒಂದು ನಡುವಿನ ಭಾಗ, ನಾಳೆ ಬೇಡ, ನಾಳೆ ಬೆಳಿಗ್ಗೆ ಏನು ಅಲ್ಲಿ ಅಗಿಯೋದ್ಕಿಂತ ಮೊದಲೇ ನಿಮ್ ಕ್ಯಾಮರಾಮನ್ ಅನ್ನು ಕಳ್ಸಿಕೊಟ್ಟು ಅಲ್ಲಿ ಒಂಚೂರು ವೆರಿಫೈ.